ಫೋನಲ್ಲಿ ಇದೆ, ರೆಕಾರ್ಡಿಂಗ್ ಇದೆ, ಫೋನಲ್ಲಿ ರೆಕಾರ್ಡ್ ಮಾಡಿದ್ದಾರೆ.
ಅಣ್ಣ, ಡಿಲೀಟ್, ಇದು ಡಿಲೀಟ್ ಇರುತ್ತೆ.
ಡಿಲೀಟ್ ಮಾಡ್ತೀಯಮ್ಮ, ಡಿಲೀಟ್ ಮಾಡೋ ನೀನು, ಇಲ್ಲ ಅಂತ ಹೇಳಲ್ಲ. ಕನ್ನಡ ಸಿನಿಮಾಗೆ ಎಷ್ಟು ಅನ್ಯಾಯ ಆಗ್ತಾ ಇದೆ.
ಮಾತಾಡ್ತಿರೋ ಲೋಗೋ ಇಟ್ಟಿರೋದು ನಾನು.
ಯಾರು ಮಾಡಿರೋದು
ಅದು ನಿಧಾನಕ್ಕೆ ಆರಾಮಾಗಿ ಹೇಳಿ.
ನೀವೇ ಮಾಡಿದ್ರ ಇಲ್ಲ ನಿಮ್ಗೆ ಯಾರನ್ನ ಹೇಳಿದ್ರ ಮಾಡ?
ಗೊತ್ತಾಯ್ತು ಗೊತ್ತಾಯ್ತು.
ರೆಕಾರ್ಡ್ ಮಾಡ್ರೆ ಸರ್, ಸಿನಿಮಾ ರೆಕಾರ್ಡ್ ಮಾಡಿದ್ರೆ.
ಯಾಕೆ ರೆಕಾರ್ಡ್ ಮಾಡಿದ್ಯಾ?
ಯಾರು ಮಾಡಿರೋದು ಇದು?
ಈ ಕಡೆ ಸರ್, ಈ ಕಡೆ ತಿರ್ಗಿಸಿ ಸರ್, ಈ ಕಡೆಗೆ ಸರ್, ಮೀಡಿಯಾ ಇರೋದಿಲ್ಲ ನೀವು, ಈ ಕಡೆ ಬನ್ನಿ ಸರ್.
ಅಣ್ಣ, ಇದು ಫೋನಲ್ಲಿ ರೆಕಾರ್ಡ್ ಆಗಿದೆ, ಸಿನಿಮಾನ ಡಿಲೀಟ್ ಮಾಡಿರೋದು.
ಎಷ್ಟು ನಿಮಿಷ ಮಾಡಿದ
ತೋರಿಸಿ. ಒಂದು ಅವರ್ ಮಾಡಿದಾನಣ್ಣ. ನೋಡಿ, ರೆಕಾರ್ಡ್ ಆಗಿದೆ ಫುಲ್. ಇದು ಫುಲ್ ಸಿನಿಮಾ ರೆಕಾರ್ಡ್ ಮಾಡಿದ್ದಾನೆ.
ನೋಡಿ ಸರ್.
ಹಾಂ, ಅರ್ಧನೇ ಯಾಕೆ ಮಾಡಿದ್ರಿ?
ಅಲ್ಲ
ಕಷ್ಟಪಟ್ಟು ಪ್ರೊಡ್ಯೂಸರ್ ಊಟ ಹಾಕಿ ನಮ್ಗೆ ದುಡ್ಡು ಮಾಡಿ ಸಿನಿಮಾ ಮಾಡೋರೆ.
ಅಲ್ಲ ಅಲ್ಲ, ನೀವೇ ನೀವೇ ಮಾಡಿದ್ರ ಇಲ್ಲ?
ನಾನು ಆ್ಯಕ್ಟಿಂಗ್ ಮಾಡಿದ್ದೀನಿ ಕಷ್ಟಪಟ್ಟು. ಎಷ್ಟು ಜನ ಆ್ಯಕ್ಟಿಂಗ್ ಮಾಡೋರೆ, ಅವ್ರ ಕನ್ಸು ಮೇಲೆ ಸಾಯಿಸ್ತೀಯ ನೀನು?
ಅಲ್ಲ, ನಿಮ್ಗೆ ನೀವೇ ಮಾಡಿದ್ರ ಇಲ್ಲ ನಿಮ್ಗೆ ಮಾಡಕ್ ಯಾರನ್ನ
ಹೆಸರೇನು ನಿಂದು?
ಹೆಸರೇನು ಬ್ರದರ?
ಹೇಳಿದ್ರ? ಅಲ್ಲ
ಹಾಂ, ಅಲ್ಲಿ
ನಿಮ್ ತಪ್ಪು ಅಲ್ವಾ ಈಗ?
ಅಲ್ಲ, ವಿಡಿಯೋ ಮಾಡಕ್ ಯಾರನ್ನ ಹೇಳಿದ್ರ?
ತಪ್ಪಾನೆ.
ಯಾರು ಹೇಳಿದ್ರು?
ನಿಮ್ಗೆ ಯಾರನ್ನ ಹೇಳಿದ್ರ?
ಹಾ, ಐವತ್ತೈದು ನಿಮಿಷ ಮಾಡೋರು ಇಲ್ಲಿ ನೋಡಿ.
ಹಾಂ, ನಲ್ವತ್ತೈವತ್ತು ನಿಮಿಷ ಸಿನಿಮಾ ಮಾಡಿದ್ರೆ ಅರ್ಧ ಸಿನಿಮಾ ನೀನು ಹಿಂಗೆ ಹಾಕ್
ನೀವೇ ಹೇಳಿ. ಅಲ್ಲ, ನಂದೇನೋ ತಪ್ಪು ನೋಡಿ. ಇಲ್ಲಿ ನೋಡಿ ಸರ್, ಅವ್ರ ಮೊಬೈಲ್ ಅಲ್ಲಿ ಡಿಲೀಟ್ ಮಾಡಿರೋದು.
ಗನ್ಸಾಗ ಡೈಲಾಗ್ ಮಾಡಿದ್ರೆ ಓಕೆ, ಫುಲ್ ವಿಡಿಯೋ ಮಾಡಿದ್ರೆ ಬ್ರಾ ಗೊತ್ತಿಲ್ಲ ಎಷ್ಟು ಕಷ್ಟಪಟ್ಟಿದೀವಿ ಅಂತ.
ಇಲ್ಲಿ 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 ನೋಡಿ, ಅವ್ರ ಮೊಬೈಲ್ ಅಲ್ಲಿ ನಾನು ನೋಡ್ಬಿಟ್ಟು ಜಸ್ಟ್ ಪಾಸ್ದು.
ಸಾರಿ ಅಲ್ಲ ಗುರು, ಸಾರಿ ಕೇಳಿದ್ರೆ ದುಡ್ಡು ಬಂದ್ಬಿಡಲ್ಲ, ಹಾಕಿಲ್ಲ.
ನೋಡಿ ಅಣ್ಣ, ನೋಡಿ ಅಣ್ಣ,
ಒಂದೊಂದಕ್ಕೂ ಒಂದೊಂದು ಕಣ್ಣಲ್ಲಿ ನೀರು ಬರ್ತದೆ.
ನೋಡಿ.
ಇರೋಣ ಇರೋಣ ಬಿರೋಣ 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 ಬಿರೋಣ, ಒಂದ್ ಸೆಕೆಂಡ್ ಸರ್, ಒಂದ್ ಸೆಕೆಂಡ್ ಸರ್.
ಪ್ರೊಡ್ಯೂಸರ್ ಆರೇಳು ಕೋಟಿ ದುಡ್ಡು ಖರ್ಚು ಮಾಡಿದ್ದಾರೆ. ದಯವಿಟ್ಟು ಜಸ್ಟ್ ಪಾಸ್ ನ ದಯವಿಟ್ಟು ಈ ತರ ಎಲ್ಲ ಮಾಡ್ತಾ ಇದ್ದಾರೆ ಕಾಂಟ್ರವರ್ಸಿನ ಜಸ್ಟ್ ಪಾಸ್ ಮೂವಿನ.
ನೋಡಿ, ಇವನು ಇವನು ಸಿನಿಮಾಗೆ ಸಂಬಂಧಪಟ್ಟವನಲ್ಲ.
ಅಲ್ಲ,
ಏನ್ ಹೆಸರು ನಿಂದು?
ಅನ್ಲಾಕ್ ಮಾಡು ಫೋನ್,
ಹೆಸರೇನು?
ಹಾ ಹಾ
ಅನ್ಲಾಕ್ ಮಾಡು ಫೋನ್. ಅಲ್ಲಿ ಅಂತ ಫೋನ್ ಅನ್ಲಾಕ್ ಮಾಡು, ಫೋನ್ ಅನ್ಲಾಕ್ ಮಾಡು.
ಫೋನ್ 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 ಲಾಕ್ ತೆಗೀರಿ, ಫೋನ್ ಲಾಕ್ ತೆಗೀರಿ.
ನೋಡಿ ಸರ್, ದಯವಿಟ್ಟು ಏ ಇರೋಣ ಬಿರೋಣ ಬಿರೋಣ, ಒಂದ್ ಸೆಕೆಂಡ್, ನೀನು ಲಾಕ್ ಓಪನ್ ಮಾಡು. ದಯವಿಟ್ಟು ನಾನು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ಕನ್ನಡ ಸಿನಿಮಾಗಳಿಗೆ ಇವತ್ತು ಯಾಕೆ ಈ ತರದ ಅನ್ಯಾಯ ಆಗ್ತದೆ? ಫಸ್ಟ್ ಡೇನೆ ಈ ತರ ಹಿಂಗ್ ಮಾಡ್ತಾರೆ ಅಂದ್ರೆ ಕೋಟಿಗಟ್ಟಲೆ ದುಡ್ಡು ಹಾಕಿರೋರು ಎಲ್ಗೋಗ್ಬೇಕು?
ಹಾ
ಕನ್ನಡ ಸಿನಿಮಾಗಳು ಎಲ್ಗೋಗ್ಬೇಕು?
ಹೌದು, ಪ್ರೊಡ್ಯೂಸರ್ ಎಲ್ಲಿ ಹೋಗ್ಬೇಕು
ಆ ಎಲ್ಗೋಗ್ಬೇಕು ಸರ್, ಎಲ್ಗೋಗ್ಬೇಕು?
ಅಣ್ಣ? ಎಷ್ಟು ಅಣ್ಣ? ನಾನು ಡೈರೆಕ್ಟರ್ನ.
ಆಮೇಲೆ ಒಂದು ಒಂದು ಅಣ್ಣ, ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್.
ಮಾತಾಡಿ ಮಾತಾಡಿ.
ನನ್ನ ಹೆಸರು ಕಲಾರತಿ ಮಹಾದೇವ್ ಅಂತ. ನಾನು ಇದ್ರಲ್ಲಿ ಪಿ ಸಿ ಕ್ಯಾರೆಕ್ಟರ್ ಮಾಡಿದ್ದೀನಿ. ನೋಡಿ, ಈ ಥರದ್ದೆಲ್ಲ ಮಾಡ್ತಾರೆ ಅಂದ್ರೆ ಯಾವತ್ತೂ ನೀವು ನೋಡ್ತಾ ಇರ್ತೀರಾ, ಯೂಟ್ಯೂಬ್ ಆಗ್ಬೋದು, ಮೀಡಿಯಾದಲ್ಲಿ ಆಗ್ಬೋದು, ನೀವು ಚಾಟ್ಗಳು ಬರ್ತಾ ಇರ್ತದೆ. ಆ ಚಾಟ್ಗಳು ಬಂದಾಗ ನೋಡಿ, ಇವ್ನು ಕನ್ನಡ ಮಾತಾಡ್ತಿದ್ದಾನ ಸರ್, I requested sir, ನಾನು ರಿಕ್ವೆಸ್ಟ್ ಮಾಡ್ಕೋತಿದ್ದೇನೆ, ಕನ್ನಡ ಮಾತಾಡ್ತಿದ್ದಾನೆ ಕೇಳ್ರಿ. ಇವನು ಏನ್ ಹೆಸರು ಇಂದು? ಆ ಸ್ವಲ್ಪ ಸ್ವಲ್ಪ ನೋಡಿ, ಇಂಥ ಫೇಕ್ ಐಡಿಗಳನ್ನ ಮಾಡ್ಕೊಂಡು, ಇರೋಣ ಇರೋಣ, ಈ ತರ ಫೇಕ್ ಐಡಿಗಳನ್ನ ಓಪನ್ ಮಾಡ್ಕೊಂಡು ಇವರೆಲ್ಲ ಈ ತರ ಪ್ರಚಾರ ಮಾಡೋದು. ನೋಡಿ, ಪೊಲೀಸ್ನವ್ರು ಬರ್ತಾ ಇದ್ದಾರೆ, ಪೊಲೀಸ್ನವ್ರಿಗೆ ಪೊಲೀಸ್ನವ್ರಿಗೆ ಹ್ಯಾಂಡ್ ಓವರ್ ಮಾಡ್ತಿದ್ದಾರೆ.
ಪೊಲೀಸ್ನವ್ರು ಬರ್ತಾ ಇದಾರೆ, ಹ್ಯಾಂಡ್ ಓವರ್ ಮಾಡ್ತೀವಿ.
ದಯವಿಟ್ಟು ಸರ್, ಇದನ್ನ ಎಲ್ಲಿ ಫಿಲಂ ಚೇಂಬರ್ಗಳಾಗಿರ್ಬೋದು ಮತ್ತೆ ಇನ್ನು ಎಲ್ಲಾ ಕಡೆನೂ ಸರ್ ನೀವು ಮಾಧ್ಯಮದವ್ರು ಸಪೋರ್ಟ್ ಮಾಡ್ಬೇಕು.
ಯಾವಲ್ಲ? ಯಾವ ಊರವನು? ಹಾ, ಅಣ್ಣ, ನಾವು ಇಲ್ಲಿ ಸಿನಿಮಾ
ಇರಿ ಇರಿ, ನಾನು ಹೇಳಕ್ಕೆ ದಯವಿಟ್ಟು.
ಇಲ್ಲಿ ಹೇಳ
ಇರಿ, ಇರಿ, ಒಂದ್ ನಿಮಿಷ ರೀ, ಒಂದ್ ನಿಮಿಷ ಬ್ರದರ್. ನಾನು ಒಂದೇ ಒಂದು ನಮ್ಮ ಮೀಡಿಯಾದವ್ರಿಗೆ ಹೇಳೋದು, ಇವರು ರೆಕಾರ್ಡ್ ಮಾಡ್ತಿದ್ರು. ನನಗೆ ಒಬ್ರು ಬಂದು ನಿಮ್ಮ ಮೀಡಿಯಾದವರೇ ಹೇಳಿದ್ರು, ನನ್ನ ಮೊಬೈಲ್ ಇಸ್ಕೊಂಡು ಡಿಲೀಟ್ ಮಾಡಿದೆ ಅಷ್ಟೇ, ಇದ್ ಮಾಡ್ಬೇಡಪ್ಪ ಅಂತೇಳಿ. ಇವರು ಓಕೆ ಅಂದ್ರು. ಬಟ್ ಇದು ಒಂದೂವರೆ ಗಂಟೆ ಇದು ರೀಫ್ರೆಶ್ ಮಾಡ್ಬೋದು, ರಿಕವರ್ ಮಾಡ್ಬೋದು. ನಾನು ಹೇಳ್ಕೊಳ್ಳೋದೊಂದೇ, ಡೈರೆಕ್ಟರ್ನ ಪ್ರೊಡ್ಯೂಸರ್ನ ಲಿಂಕ್ ಮಾಡ್ಸಿದ್ದೀನಿ. ಆರು ಏಳು ಕೋಟಿ ಬಂಡವಾಳ ಹಾಕಿದ್ದಾರೆ ನಮ್ಮ Just pass ಫಿಲಮ್ಗೆ. ದಯವಿಟ್ಟು ಈ ತರ ಎಲ್ಲ ಮಾಡಕ್ ಹೋಗ್ಬೇಡ ನೀನು, ಅರ್ಥ ಆಯ್ತಾ? ಯಾರೇ ಆದ್ರೂ ಅಷ್ಟೇ, ಫಸ್ಟ್ನೇ ದಿನ ದಯವಿಟ್ಟು ಥಿಯೇಟರ್ ಅವರು ಅಷ್ಟೇ, ಥಿಯೇಟರ್ ಮಾಲೀಕರು ಇರ್ತಾರೆ, ನಾವು ಬಾಡಿಗೆ ಕಟ್ಟಿದೀವಿ ಥಿಯೇಟರ್ ಅವ್ರಿಗೆ. ಒಳಗಡೆ ಯಾವುದೇ ಥಿಯೇಟರ್ಗಳಾದ್ರೂ ಮಾಲೀಕರಾದ್ರೂ ದಯವಿಟ್ಟು ಥಿಯೇಟರ್ ಒಳಗಡೆ ಹೋಗ್ಬಿಟ್ಟು ನೋಡ್ಕೋಬೇಕು. ಥಿಯೇಟರ್ ಮಾಲೀಕರು, ಪ್ರೊಡ್ಯೂಸರ್ ಆರಿಂದ ಏಳು ಕೋಟಿ ಬಂಡವಾಳ ಹಾಕಿದ್ವಿ Just pass ಮೂವಿಗೆ. Just pass ಮೂವಿ ನಿನ್ನೆ ಎಲ್ಲ ಹೌಸ್ಫುಲ್ ಆಗಿ ಇವತ್ತೆಲ್ಲ ಹೌಸ್ಫುಲ್ ಆಗಿರೋದಕ್ಕೆ ಯಾರೋ ಏನೋ ಮಾಡಿಸ್ತಿರೋದು ಇದು ಏನು ಅಂತ ಗಿಡಿಗೇಡಿಗಳು.
ನೋಡಿ ಇದು. ಆಮೇಲೆ ಡಿಲೀಟ್ ಮಾಡಕ್ ಹೋದ್ರೆ ಡಿಲೀಟ್ ಆಗ್ತಾ ಇಲ್ಲ ಅದು ಅದು
ಇಲ್ಲ, ಡಿಲೀಟ್ ಆಯ್ತು,
ಈಗ ಪೊಲೀಸ್ ಅವ್ರು ಬರ್ತಾ ಇದಾರೆ ಇಲ್ಲಿಗೆ.
ಅದು ಡಿಲೀಟ್ ಆಗಲ್ಲ, ಆಯ್ತಾ?
ಬಟ್ ಐಫೋನ್ ಆಗಿರೋದ್ರಿಂದ ವಾಪಸ್
ನೋಡಿ ಆಮೇಲೆ ನೋಡಿ, ಇನ್ನೊಂದು ನಮ್ಮ ಸಿನಿಮಾದ ದೊಡ್ಡ ದೊಡ್ಡ ನಟರುಗಳು ಹೇಳಿದ್ದಾರೆ, ಸೆಲೆಬ್ರಿಟಿಗಳು ಹೇಳಿದ್ದಾರೆ, ಶಿವಣ್ಣ ಅವ್ರು ಹೇಳಿದ್ದಾರೆ, ಬಾಸ್ ಅವ್ರು ಹೇಳಿದ್ದಾರೆ, ಸಿಕ್ಕಾಕೋಬೇಡ್ರಿ ಸಿಕ್ಕಾಕೋಬೇಡ್ರಿ ಅಂತ ಹೇಳಿದ್ದಾರೆ.
ಐಫೋನ್ ಆಗಿರೋದ್ರಿಂದ ರಿಕವರ್ ಮಾಡ್ಕೋಬಹುದು. ಮತ್ತೆ ಸೆಲೆಬ್ರಿಟಿಗೆ ಹೇಳಿದ್ರೆ, ದರ್ಶನ್ ಸರ್ ಹೇಳಿದ್ದಾರೆ.
ಹಾ ಹಾ ಏನಕ್ಕೆ ಏನ್ ನೀನ್ ರೆಕಾರ್ಡ್ ಮಾಡಿರೋ ಉದ್ದೇಶ ಏನು
ಹಾ, ರೆಕಾರ್ಡ್ ಮಾಡಿದ ಏನ್ ಉದ್ದೇಶಪ್ಪ? ಏನೇನು what are do what you do want?
ಎಲ್ಲ ಹಾಕಕ್ಕೆ
ಅಣ್ಣ? ಕನ್ನಡ ಮಾತಾಡೋಣ, ಕನ್ನಡ
Okay, why ಯಾನಿಕ್ ಮಾಡಿದೆ?
ಏನಕ್ಕೆ ಮಾಡಿದ್ದು?
ಕನ್ನಡ ಕನ್ನಡ ಕೇಳೋಣ ಅವನ್ನ, ಕನ್ನಡ ಮಾತಾಡಕ್ ಬರುತ್ತಾ
ಕನ್ನಡ ಕನ್ನಡದಲ್ಲಿ ಮಾತಾಡಿ.
ಆಯ್ ಗುರು, ಸುಮ್ಮನೆ ಯಾರು ಮಾಡಲ್ಲ.
ಕೇಳ್ರಿ ಅವನಿಗೆ.
ಮಾಡಕ್ಕೆ ಇಲ್ದಂಗೆ ಯಾವ ಒಂದು ನಲ್ವತ್ತು ನಿಮಿಷ ಟೈಮ್ ಕೊಟ್ಟು ನೀಟಾಗಿ ರೆಕಾರ್ಡ್ ಯಾರು ಮಾಡಲ್ಲ.
ಸುಮ್ಮನೆ ಯಾರು ಮಾಡಲ್ಲ. ಹಾ
ನಲ್ವತ್ತು ನಿಮಿಷ ನೀನು ರೆಕಾರ್ಡ್ ಮಾಡಿದೆ ಅಂದ್ರೆ
ಅಲ್ಲ, ಬೇರೆ ಯೂಟ್ಯೂಬ್ ಅಲ್ಲಿ ಎಲ್ಲಾರ ಅಪ್ಲೋಡ್ ಆಗಿದೆ ಕೇಳಿ ಅವನ್ಗೆ.
ಹಾ
ಬೇರೆ ಎಲ್ಲಾರು ಅಪ್ಲೋಡ್ ಮಾಡಿದಾರ ಕೇಳಿ.
ಬೇರೆ ಏನಾದ್ರು ಅಪ್ಲೋಡ್ ಮಾಡ್ತಿದ್ಯಾ?
ಟೆಲಿಗ್ರಾಮ್ ಅಲ್ಲಿ, ಯೂಟ್ಯೂಬ್ ಅಲ್ಲಿ ಎಲ್ಲಾರ.
ಟೆಲಿಗ್ರಾಮು ಜನ ಟೆಲಿಗ್ರಾಮೇ ನೋಡ್ತಾ ಇರೋದು ಎಲ್ಲ ಸಿನಿಮಾಗಳನ್ನು.
ಹಾ, ಟೆಲಿಗ್ರಾಮ್ ಟೆಲಿಗ್ರಾಮ್
ಇಲ್ಲಿ ಹೇಳೋ, ಕ್ಯಾಮ್ರಾ ಅಲ್ಲಿ ಇದೆ ನೋಡು ಅಲ್ಲಿ.
ಟೆಲಿಗ್ರಾಮ್ ಹಾಕಿದ್ಯಾ?
ಹೇಳಿ ಅಲ್ಲಿ ಕ್ಯಾಮ್ರಾದಲ್ಲಿ, ಇಲ್ಲಿ ಹೇಳಿ, ಇಲ್ಲಿ ಕ್ಯಾಮ್ರಾದಲ್ಲಿ ಹೇಳಿ ಇಲ್ಲಿ.
ಎಲ್ಲ ಡಿಲೀಟ್ ಮಾಡಿದೀನಿ
ಅಲ್ಲ ಅಲ್ಲ ಇವ್ರದ್ದು ಇಷ್ಟೇ ಟೆಲಿಗ್ರಾಮ್ ಅಲ್ಲ, ಟೆಲಿಗ್ರಾಮ್ ಚಾನಲ್ ಇಲ್ಲಿ ಕ್ರಿಯೇಟ್ ಮಾಡ್ಕೊಂಡಿರ್ತಾರೆ, ಅದ್ರಲ್ಲಿ ಅಪ್ಲೋಡ್ ಮಾಡ್ತಾರೆ, ಅದರಿಂದ
ಇಲ್ಲಿ ಮಾತಾಡಪ್ಪ ನೀನ್, ಇಲ್ಲಿ ಮಾತಾಡಪ್ಪ, ಮಾತಾಡಿಲ್ಲ ಮಾತಾಡಿಲ್ಲ.
ಬ್ರೋ.
ಈಗ ಪೊಲೀಸವ್ರು ಬರ್ತಾ ಇದಾರೆ,
ಫೋನು ಎಲ್ಲ ಡಿಲೀಟ್ ಆಗೋಯ್ತು, ಎಲ್ಲ ಹೊಡೆದಾಕ್ಸಿ.
ಜನಗಳು ಕರ್ಕೊಂಡ್
ಪೊಲೀಸವ್ರು ಬಂದು ಫೋನ್ ಮಾಡಿದೀವಿ.
ದೊಡ್ಡ ವಿಷಯ ಆಗೈತೆ.
ಹಾ, ಅಷ್ಟೇ ಅಷ್ಟೇ.
ಹಾ, ನೀವು ಅದ್ರಲ್ಲಿ ಈ ತರ ಕ್ರಿಯೇಟ್
ಈಗ ಪೊಲೀಸ್ ಹ್ಯಾಂಡ್ ಓವರ್ ಮಾಡ್ತೀವಿ ಈಗ.
ಅಲ್ಲ, ಯು ಪಿ ಇಂದ ಇಲ್ಲಿ
ಯಾವ ಸ್ಟೇಷನ್ ಹ್ಯಾಂಡ್ ಓವರ್ ಬರುತ್ತೆ ಇದು?
ಗಾಂಧಿನಗರ.
ಡೈರೆಕ್ಟ್ರೆ, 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 ಬನ್ನಿ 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 ಬನ್ನಿ. ಒಂದು ನಿಮಿಷ. ಹರ್ಷವರ್ಧನ್ ಅವರೇ, ಪೊಲೀಸ್ ಎಲ್ಲಿ ಎಲ್ಲಿ ನಿಮ್ದು ಏರಿಯಾ? ಪೊಲೀಸ್ ಯಾವ ಸ್ಟೇಷನ್?
ಹಾ, ಡೈರೆಕ್ಟರ್ ಬಂದು ನೋಡಿ ಅಣ್ಣ.
ಬನ್ನಿ ಬನ್ನಿ, ಇವರೇ ಡೈರೆಕ್ಟ್ರು ನಮ್ಮ kmraghu sir ಅಂತೇಳಿ.
ಲೋಗ ಕೊಡಿ, ಲೋಗ ಕೊಡಿ.